ಈ ದಿನ ಹರಿಹರ ನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಬಿಪಿ ಹರೀಶ್ ರವರು ಪದವಿ ಪೂರ್ವ ಶಾಲೆಯ ಜಿಮ್ ಉದ್ಘಾಟನೆಯನ್ನು ಮಾಡಿ ನೇರವಾಗಿ ಹರಿಹರ ನಗರದ ಐದನೇ ವಾರ್ಡಿನ ನೇಕಾರರ ಬಡಾವಣೆಗೆ ಆಗಮಿಸಿದರು. ಅಲ್ಲಿನ ನಿವಾಸಿಗಳ ಮಾತನಾಡಿಸಿ ಅಲ್ಲಿನ ಸಮಸ್ಯೆಗಳ ಬಗ್ಗೆ ವಿಚಾರಿಸಿದ ಸುಮಾರು ಎರಡು ಸಾವಿರ ಹದಿನಾರರಿಂದ ಇಲ್ಲಿಯವರೆಗೂ ನಗರಸಭೆಯಿಂದ ಕೇವಲ ಒಂದು ರೂಪಾಯಿ ಅನುದಾನವನ್ನು ಸಹ ಈ ಒಂದು ನೇಕಾರರ ಬಡಾವಣೆಗೆ ನೀಡಿರುವುದಿಲ್ಲ ಎಂಬುದನ್ನು ಮನಗಂಡು ಶಾಸಕರು ಜೊತೆಯಲ್ಲಿ ಇದ್ದ ನಗರಸಭೆಯ ಪೌರಾಯುಕ್ತರು ಹಾಗೂ ಜೆಇರವರಿಗೆ ಇಲ್ಲಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಳ್ಳುವ ನಿಟ್ಟಿನಲ್ಲಿ ತಾವುಗಳು ಮುಂದಾಗಬೇಕು.
ಬಂದ್ ನೋಡ, ಹತ್ತು ನಿಮಿಷದಾಗ ಬಂದ್. ಬಂದೆ.
ಆ ಕಡೆ ಒಂದು ಮನೆ ಐತೆ ಅಷ್ಟೇ, ಒಂದೇ ಒಂದು ಮನೆ, ಸಿಂಗಲ್ ಮನೆ, ಅದು ಬಿಟ್ಟು ಮನೆ ಇಲ್ಲ. ಇಲ್ಲ ಅಂದ್ರೆ ಹಾಕೊಂಡು ಯಾರನ್ನಾದ್ರೂ ವಿಚಾರಿಸಿದ್ರೆ ಸರ್, ಮನೆ ಇಲ್ಲದಕ್ಕೂ ಸಮಸ್ಯೆ ಆಗಿರೋದು. ನಿನ್ನೆ ಅನಗವಾಡಿ ಗ್ರಾಮ ಪಂಚಾಯತ್ ಪಿ ಡಿ ನಂಬರ್ ತಗೊಂಡು ಅವ್ರಿಗೆ ಸ್ವಲ್ಪ ಹೇಳಿ ಬಂದೆ, ನೋಡಿ ಸರ್ ಇದು ಎಂಬತ್ತೈದು ಈ ಥರ ಅಂತ ನಮ್ಮ ಹತ್ರ ಎಲ್ಲ ದಾಖಲಾತಿಗಳು ಕೊಟ್ಟವ್ರಿ, ಯಾರು ಸಂಬಂಧಪಟ್ಟ ಇಲಾಖೆಗೆ ಹೋಗಿ ಕೇಳ್ಬೇಕು ನಮ್ಮ ಹತ್ರ.
ಈಗ ಎಸ್ಟಿಮೇಟ್ ಮಾಡಿದಾಗ ಏನೋ ಲಾಸ್ಟ್ ಟೈಮು ಎಂಬತ್ತು ಲಕ್ಷ ಹೆಂಗಾಗುತ್ತೆ ಅಂತ
ಇಪ್ಪತ್ಮೂರು ಲಕ್ಷ.
ಅಲ್ಲ, ನಲವತ್ತೆರಡು ಲಕ್ಷ ಕೂಡ
ಸೆಕೆಂಡ್ ಟೈಮ್ ರಿವೈಸ್ ಮಾಡಿ ಮತ್ತೆ ಈಗ ರೇಟ್ ಮತ್ತೆ ಚೇಂಜ್ ಆಗೈತೆ.
ಜಂಪ್ ಆಗೈತಿ, ಅರವತ್ತು
ಈಗಿನ ಎಸ್ ಆರ್ ರೇಟಿಗೆ ಮತ್ತೆ ಮಾಡ್ಕೊಡ್ತೀವಿ.
ಅಷ್ಟಕ್ಕೊಂದು ಅಮೌಂಟ್ ಇಲ್ಲ ಅಂದಕ್ಕೆ ಅವ್ರು ಒಂದು ಸಜೆಷನ್ ಕೊಟ್ಟರು. ನಾನು ಒಂದು
ಈಗ ಅಷ್ಟಕ್ಕೊಂದು ಈಗ ಅದಕ್ಕೆ
ಸಜೆಷನ್ ಅಂದ್ರೆ ಏನಂದ್ರೆ ರೂಲ್ಸ್ ಪ್ರಕಾರ ನಾವು ಮಾಡಕ್ಕೋಲ್ಲ, ಮಾಡ ಮಾಡ್ಬೇಕಂದ್ರೆ ಆಗಲ್ಲ ಸರ್. ಯಾಕಂದ್ರೆ ಲೇಔಟ್ ಪ್ಲಾನ್ ಇವ್ರು ಸ್ಯಾಂಕ್ಷನ್ ಇವ್ರದ್ದಿರೋದ್ರಿಂದ ನಾವು ನಾವೇನು ಸಜೆಸ್ಟ್ ಮಾಡಿದ್ವಿ, ಒಂದು ಬೋರ್ ಪಾಯಿಂಟ್ ಇದು ರೂರಲ್ ಸೈಡ್ ಎಲ್ಲ ವಾಟರ್ ಪಾಯಿಂಟ್ ಕೊರಿಸಿ ಒಂದು ಟಿ ಸಿ ಹಾಕಿ ಲೈನ್ ಎಳ್ಸೋಲ್ಲ, ಹಂಗೆ ಮಾಡಿಸ್ಬೇಕಾದ್ರೆ ಲೈನ್ ಹಾಕೊಡ್ಬೋದು. ಟೆಂಪ್ರವರಿ ರೂಲ್ಸ್ ಪ್ರಕಾರ ಮಾಡಕ್ ಬರಲ್ಲ ಸರ್ ಅದು. ಮತ್ತೆ ಸ್ಪೆಷಲ್ ಕೇಸ್ ಇರೋದ್ರಿಂದ ಒಂದು ಬೋರ್ ಪಾಯಿಂಟ್ ಬೋರ್ ಕೊಡ್ಸಿದ್ದಾರೆ, ಅಲ್ಲೊಂದು
ಹಾ, ಹಾ, ನೀರಿಗೆ ಅಂತ ಮಾಡ್ಕೊಳ್ಳೋದು, ಅದರಿಂದ ಇವ್ರಿಗೆ ಲೈನ್ ಕೊಟ್ಟರೆ ಅನುಕೂಲ ಮಾಡ್ಕೊಳಕ್ಕೆ ಅದು ಒಂದು ಆ, ದಾರಿ ದಾರಿ ಸರ್ ಅದು ಅದು ಪ್ರೊಸೀಜರ್.
ದಾರಿ ಅಷ್ಟೇ. ಮುನ್ಸಿಪಾಲ್ಟಿ ಕೊಟ್ಟರೆ ನಾವು ಆ ಟೈಪ್ ಮಾಡಿಸ್ಕೊಡ್ತೀವಿ.
ಲೈನ್ ಏನ್ ಬಹಳ ದೂರ ಇಲ್ಲ ಸರ್. ಈ ಲೇಔಟ್ ಮೇನ್ ಎಂಟ್ರೆನ್ಸ್ ಐತಲ್ಲ ಸರ್, ಅಲ್ಲಿಂದ ನಮ್ಮ ಲೈನ್ ಐತೆ ಸರ್. ಹಿಂಗ ಅವ್ರು ಹಂಗ ತಗೊಂಬರ್ಬೇಕು. ಇಲ್ಲ, ನಿರಂತರ ಜೊತೆ ಅಲ್ಲ, ಇದು ಸಿಟಿ ಲೈನ್.
ಮತ್ತೆ ಇದು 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 ಬರಲ್ವಾ ಈ ಲೈನ್?
ಅಲ್ಲ ಅಲ್ಲ, ಇದು ಎಲ್ ಟಿ ದೊಡ್ಡ ಲೈನ್, ಸಿಟಿ ಸಿಟಿ ಅರ್ಬನ್, ಇದು ಅರ್ಬನ್ ಲೈನ್.
ಅದು ಮಂಜಣ್ಣ ಸರ್, ವೈಟ್ ಬಿಲ್ಡಿಂಗ್ ನೀವು ಬಡಿಗೆ.
ಇಲ್ಲ.
ಎರಡ್ ಸಾವಿರದ ಹದಿನೈದರಾಗ ಆಗಿರೋದು.
ಅಲ್ಲ, ನಿರಂತರ ಜ್ಯೋತಿ ಅಂದ್ರೆ ವಿಲೇಜ್ ಲಿಮಿಟ್ ಅಲ್ಲಿ ಇದ್ದು ಆಲ್ರೆಡಿ ಎಕ್ಸಿಸ್ಟಿಂಗ್ ಅಲ್ಲೆಲ್ಲ.
ಮುಂಬರುವ ನಗರಸಭೆಯ ಬಜೆಟ್ ಸಭೆಯಲ್ಲಿ ನೇಕಾರರ ಬಡಾವಣೆಯ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಜೆಂಡಾದಲ್ಲಿ ಸೇರಿಸಬೇಕು. ಅದನ್ನು ಪಾಸ್ ಮಾಡಿ ಇಲ್ಲಿನ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಪೌರಾಯುಕ್ತರಿಗೆ ಆದೇಶ ನೀಡಿದರು.
ಸೊಳ್ಳೆಯಿಂದ ಸೊಳ್ಳೆ ರಾತ್ರಿ ಆತು ಅಂದ್ರೆ ಬಾಲ್ ತೆಗಂಗಿಲ್ಲ.
ಹ್ಮ್ ಗಾಡಿಗಳೆಲ್ಲ ಜೌಗ ಹಾಕತ್ತದವು. ಆಮೇಲೆ ಬೇಕಾದ್ರೆ ನೀವು ಅಲ್ಲಿ ಬಂದು ನೋಡಿದ್ರೆ
ಸರ್, ಏನ್ ಮಾಡ್ತೀರಿ?
ಸರ್, ಅದು ಹೇಳಿದ್ದೀನಿ ಸರ್. ಈಗ ಅವ್ರಿಗೆ ಬಾ- ಈಗ ಅವರು ಒಂದು ಐದು ಲಕ್ಷ ತನಕ ಆಗತ್ತೆ ಅಂತ ಹೇಳಕತ್ತಾರೆ ಸರ್, ಟೆಂಪ್ರರಿ ಮಾಡ್ಲಿಕ್ಕೆ.
ಹಾ.
ಈಗ ಬಾಡಿ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಏ- ಏನ್ ಮಾಡ್ಬೇಕು ಮತ್ತೆ ಅವ್ರ್ ಚರ್ಚೆ ಚರ್ಚೆ ಮಾಡಿ ಒಂದು ಇದು ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್.
ಈಗ ಬಾಡಿ ಮೀಟಿಂಗ್ ಯಾವಾಗ?
ಇಲ್ಲ, ಕರೆದಿಲ್ಲ ಸರ್. ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಕೂತ್ಕೊಂಡು ಚರ್ಚೆ ಮಾಡಿ ಮೀಟಿಂಗ್ ಯಾವಾಗ ಒಂದು ಹದಿನೈದು ದಿನದಾಗ
ಹನುಮಂತನ ನೀನ್ ಕೇಳ್ಬೇಡ, ನೀನ್ ಕೇಳಿ ನಿನ್ನ ವಾರ್ಡ್ ಅಂತಾರೆ.
ಹೌದು
ನೀವೇ ಮಾತಾಡಿ.
ಮಾತಾಡಿ ಮಾತಾಡಿ
ನೀವೇ ಮಾತಾಡ್ಸಿ.
ಹಾ.
ಮಾತಾಡಿ.
ಸರ್, ನೀವು ಭಾಳ ಸರಿ ನಮ್ಗೆ ಇದೇ ಉತ್ತರ ಬಂದ್ಬಿಟ್ಟ ಸರ್. ಯಾಕೆ ಗೊತ್ತಾ?
ಹತ್ತನೇ ತಾರೀಕು ಒಂದು ಬಜೆಟ್ ಮೀಟಿಂಗ್
ಇಲ್ಲ,
ಈಗ ಯಾವಾಗ ಐತೆ
ಪೂರ್ವಭಾವಿ ಸಭೆ ಐತೆ ಅಂತ ಹೇಳ ನಾನು.
ಅವಾಗ ಜಾಸ್ತಿ ಆಗ್ತದೆ ಸರ್.
ಪೂರ್ವಭಾವಿ ಸಭೆ ಐತಲ್ಲ, ಬಡ್ಜೆಟ್ ಮೀಟಿಂಗ್ ಯಾವಾಗ?
ಹತ್ತಕ್ಕೆ.
ಸೋಮವಾರ ಐತೆ ಸರ್.
ಅಲ್ಲ ಸರ್, ನಮಗೊಂದು ಇದು ಕೊಟ್ಟೋಗ್ಬೇಕು ನೀವು ಭರವಸೆ, ನೀವು ಮಾಡಿಸ್ಕೊಡ್ತಂತ ನಾವು ಚರ್ಚೆ ಮಾಡ್ತೀವಿ ಅದೊಂದು ಭಾಳ ಇದಾಗ್ತೈತೆ ನಮ್ಗೆ.
ಗಾಡಿ ತಗೋಣ.
ನಾ ಇದಕ್ ನೀವು ವಿಶೇಷವಾಗಿ ನೀವು ಮಾತಾಡ್ಬೇಕು, ಚರ್ಚೆ ಒಳಗೆ
ಏನು ಸರ್?
ಈ ಸರ್ಕಾರದಾಗ ಈ ಸರ್ಕಾರದಾಗ
ಆಕತ್ತ ಬಿಡ್ತದ ಗೊತ್ತಲ್ಲ, ನೀವು ಅನುದಾನದ ವ್ಯವಸ್ಥೆ ಮಾಡ್ಬೇಕು.
ಅಲ್ಲಲ್ಲ ಸರ್, ಏನು
ಈ ಸರ್ಕಾರದಾಗ ನಾವು ಏನೋ ಕೊಡೋ ಪರಿಸ್ಥಿತಿ ಆಗಿಲ್ಲ.
ಅಲ್ಲ ಸರ್,
ಗ್ಯಾರಂಟಿ ಒಂದು ಕೊಡ್ತೀವಿ ನೋಡಿ.
ಅಧ್ಯಕ್ಷರೇ.
ಅಲ್ಲ ಸರ್, ಈಗ ಅವರು ಇನ್ನೂ ನಾವು ನೋಡ್ತೇವೆ ಮಾಡ್ತೇವೆ ಅನ್ನೋದು ಬೇಡ.
ಅಲ್ಲ, ನಾನೇ ಅದಕ್ಕೆ ಅಟೆಂಡ್ ಮಾಡ್ತಿದ್ದಿಲ್ಲ.
ಇದಕ್ಕೆ ನಮಗೆ ಭರವಸೆ ಕೊಟ್ಟು ನಮಗೆ ಇದು ಮಾಡ
ಇದು ಹನುಮಂತಣ್ಣ, ನೀನ್ ನನಗೆ ನೆನಪು ಮಾಡು, ನಾನು ಕಮಿಷನ್ ಮಾತಾಡ್ತೀನಿ.
ಆಯ್ತು ಆಯ್ತು ಆಯ್ತು.
ಇದು ಸಣ್ಣ ಬಡ್ಜೆಟ್ ಸರ್, ತಮ್ಮ ಇದರಿಂದ
ಬಂದಾರ ಆಗ್ಲೇ
ಮಾತಾಡಿ.
ಮಾಡಿಕೊಟ್ರೆ ಭಾಳ ಅನುಕೂಲ ಆಕತ್ ಸರ್.
ಬಂದ್ಬಿಟ್ರ ಅಧ್ಯಕ್ಷರೇ.
ಇದು ಒಂದು ಮಾಡಿಸ್ಕೊಟ್ರೆ ನಿಮ್ಮ ಇದರಲ್ಲಿ ಫಲಾನುಭವಿಗಳಿಗೆ
ನೀನು ಒಂದ್ ಸ್ವಲ್ಪ ಹಂಗ ಬೆನ್ನ
ಇಲ್ಲೇ ಸೆಂಟ್ರಲ್ ಇಲ್ಲೇ ಟಿ ಸಿ ಅಲ್ಲಿಂದ ಲೆವೆನ್ ಕಿಲೋಮೀಟರ್.
ಹನುಮಂತಣ್ಣ, ನನಗೆ ಫೋನ್ ಮಾಡು.
ಸರ್, ಈಗ ಹದಿನೈದು ಸರ್, ಹದಿನೈದು ಜಾಸ್ತಿ ಇದು ಮಾಡಿಲ್ಲ ಸರ್, ಒತ್ತಾಯ ಮಾಡಿ ಅವ್ನು ಮಾಡಕ್ ಹೋದ್ರೆ
ಅಲ್ಲಲ್ಲ, ಆ ವಾರ್ಡು ನಮ್ಮ ವಾರ್ಡಿಗೆ ಏನ್ ಕೊಡ್ತೀರಿ ಹಂಗ?
ಹಾ, ಅದು ಬರ್ತದೆ ಸರ್ ನಮ್ಗೆ. ಅದಕ್ಕೆ ನಾನೇನು ಮಾತಾಡೋಕಲ್ಲ.
ಬರಕ್ಕೆ ಇಲ್ಲ ಪಾಪ. ನಾವು ಎಲ್ಲ ನಮ್ಮ ದೋಸ್ತ.
ಕಮಿಷನ್ರೇ, ಇದು ನಾನು ನಾನು ಹೇಳ್ತೀನಿ, ನೀನ್ ನನಗೆ ಫೋನ್ ಮಾಡಿ ನೆನಪು.
ಹಾ.
ಹತ್ತಕ್ಕೆ ನಾವ್ ಇರಲ್ಲ, ಇಲ್ಲ ಡೆಲ್ಲಿಯಾಗ ಇರ್ತೀವಿ.
ಹಾ ಸರ್.
ಫೋನ್ ಮಾಡಿ ಬರ್ಲ.
ಹಾ ಸರ್.
ಈ ಸಂದರ್ಭದಲ್ಲಿ ಬಡಾವಣೆಯ ನಿವಾಸಿಗಳಾದ ಮಂಜುನಾಥ್ ಅಗಡಿ, ಎಲ್ ತಿಪ್ಪೇಶ್, ವೀರೇಂದ್ರ ಟಿ, ನಾಗರಾಜ್, ಪುಟ್ಟಪ್ಪ ಅಗಡಿ, ಸುರೇಶ್, ನೀಲಮ್ಮ, ಮಂಜು, ಯಶೋದಮ್ಮ, ಲಕ್ಷ್ಮೀ, ಭಾರತಿ ಇತರರು ಉಪಸ್ಥಿತರಿದ್ದರು. ವರದಿ L Tippesh, Karnataka Power News one, Harihara.
ಇದೇನಂದ್ರೆ ಆ, ನಗರಸಭೆಯಿಂದ ಪೌರ ಆಯುಕ್ತರು ಕೊಟ್ಟಿದ್ರು.
ಈ ಕಡೆ ಬರ್ರಿ.
ಆ ಪ್ರಕಾರನ ಅದಕ್ಕೆ ಎಸ್ಟಿಮೇಟ್ ಮಾಡ್ಕೊಟ್ಟಿದ್ರು. ಬಟ್ ಅದು ಇಂಟಿಮೇಷನ್ ಲೆವೆಲ್ವರೆಗೆ ಹೋಗುತ್ತೆ. ಇಂಟಿಮೇಷನ್ ಆದಮೇಲೆ ದುಡ್ಡು ಕಟ್ಟಿದ ಮೇಲೆ ವರ್ಕ್ ಎಕ್ಸಿಕ್ಯೂಷನ್ ಆಗ್ಬೇಕಾಯ್ತು, ಬಟ್.